ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಇವತ್ತು ಕೆಂಪವಲಕ್ಕಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಕೂಡ. ನಾವು ಕೆಂಪು ಅವಲಕ್ಕಿ ಅಕ್ಕಿ ಬರುತ್ತಲ್ಲ, ಸೇಮ್ ಅದೇ ಥರ ಇರುತ್ತೆ ಕೆಂಪು ಅವಲಕ್ಕಿ ಕೂಡ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಬರೋಣ. ಮೊದಲಿಗೆ ನಾನಿಲ್ಲಿ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಬಿಸಿ ಮಾಡಿ ಇಟ್ಕೊಂಡಿದ್ದೆ ಬಾಣಲಿಯಲ್ಲಿ. ಅದಕ್ಕೆ ನಾನು ಕಡಲೆಕಾಯಿ ಬೀಜ ಮೊದಲಿಗೆ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಕೆಂಪಾಗೋವರೆಗೂ ಹುರ್ಕೋಬೇಕಾಗತ್ತೆ. ಇಲ್ಲಿ ಕಡಲೆಕಾಯಿ ಬೀಜ ಸ್ಪೆಷಲ್ ಏನಪ್ಪ ಅಂತ ಅಂದರೆ, ನಾನು ಹುರಿದಿದ ನಂತರ ಎತ್ತಿಟ್ಕೊತೀನಿ, ಕೊನೆಯಲ್ಲಿ ಬಳಸುವಂಥದ್ದು. ಹಾಗಾಗಿ ಮೊದಲಿಗೆ ಕಡಲೆಕಾಯಿ ಬೀಜನ ಕೆಂಪಾಗೋವರೆಗೂ ಹುರ್ಕೊಂಬಿಡೋಣ. ನೋಡಿ, ಈ ರೀತಿ ಹುರಿಯೋದ್ರೆ ಸಾಕಾಗುತ್ತೆ. ಇವಾಗ ಇದನ್ನೆಲ್ಲನೂ ನಾನು ತೆಕ್ಕೊಂಬಿಡ್ತೀನಿ. ಕಡಲೆಕಾಯಿ ಬೀಜ ಎಷ್ಟು ಹುರ್ಕೊತೀವೋ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಲ್ಲನೂ ತೆಕ್ಕೊಂಬಿಡಿ ಮೊದಲಿಗೆ. ಮತ್ತೆ ಎಣ್ಣೆ ಬಳಸೋ ಅವಶ್ಯಕತೆ ಇರೋದಿಲ್ಲ, ಅದೇ ಎಣ್ಣೆನೇ ಸಾಕಾಗತ್ತೆ. ನೋಡಿ, ಈ ಥರ ಒಂದನ್ನು ಬಿಡಬೇಡಿ, ಎತ್ತಿಟ್ಕೊಳ್ಳಿ. ನಂತರ ಇದಕ್ಕೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ನಾನಿಲ್ಲಿ ಒಂದೊಂದು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ, ಅದನ್ನು ಕೂಡ ಇಲ್ಲಿ ಸೇರಿಸ್ಕೊತೀನಿ. ಅದನ್ನು ಕೂಡ ನಾವು ಕೆಂಪಾಗೋವರೆಗೂ ಹುರ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಹುರ್ಕೊಂಡ್ರೆ ಆಗುತ್ತೆ. ಇಷ್ಟು ಸಾಕು. ಇವಾಗ ಇದಕ್ಕೇ ನಾನಿಲ್ಲಿ ಮೊದಲಿಗೆ ಕರಿಬೇವು ಮತ್ತು ಒಣಮೆಣಸನ್ನ ತೊಗೊಂಡಿದ್ದೀನಿ. ಇವತ್ತು ಸಾಸಿವೆ ತೊಗೊಂಡಿದ್ದೀನಿ, ಹಾಗೆ ಜೀರಿಗೆ ಸಹ ತೊಗೊಂಡಿದ್ದೀನಿ. ಇಲ್ಲಿ ಕರಿಬೇವಿನ ಸೊಪ್ಪನ್ನ ಏನಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ, ಯಾರೂ ಬಿಸಾಡೋದಿಲ್ಲ ಈ ರೀತಿ ಕಟ್ ಮಾಡಿದ್ರೆ. ಹಾಗಾಗಿ ಈ ಥರ ಕಟ್ ಮಾಡಿ ಹಾಕೋದು. ಜೊತೆಗೆ ಸ್ವಲ್ಪ ಇಂಗು ಕೂಡ ಹಾಕಿ ನಾವು ಫ್ರೈ ಮಾಡ್ಕೊಳ್ಳೋವಂಥದ್ದು. ನೋಡಿ, ಇಷ್ಟಾದರೆ ಸಾಕಾಗತ್ತೆ. ಈ ಥರ ಘಮ ಬರುತ್ತಲ್ಲ, ಆ ಟೈಮಲ್ಲಿ ನಾವು ಈರುಳ್ಳಿ ಸೇರಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಈರುಳ್ಳಿ ಮತ್ತು ಒಂದು ಸ್ವಲ್ಪ ಶುಂಠಿ ತುರಿದಿಟ್ಕೊಂಡಿದ್ದೆ, ಅದನ್ನು ನಾನಿಲ್ಲಿ ಮೊದಲಿಗೆ ಸೇರಿಸ್ಕೊಂಡು ಹುರ್ಕೊತೀನಿ. ನೋಡಿ, ಈ ರೀತಿ ಹುರ್ಕೋಬೇಕಾಗತ್ತೆ. ಈರುಳ್ಳಿ ಆದಷ್ಟು ಕೆಂಪಾದರೆ ಸಾಕು, ತುಂಬ ಕೆಂಪಾಗೋದಿಲ್ಲ, ಏನೂ ಬೇಡ. ನಂತರ ನಾನಿಲ್ಲಿ ಮೊದಲೇ ತರಕಾರಿನ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಇಲ್ಲಿ ಸೇರಿಸ್ಕೊತಿದ್ದೀನಿ. ನಾನಿಲ್ಲಿ ಬಳಸ್ತಾ ಇರುವಂಥದ್ದು ಬಟಾಣಿ ಮತ್ತು ಹುರುಳಿಕಾಯಿ, ಕ್ಯಾರೆಟು ಮೊದಲೇ ಬೇಯಿಸಿ ಇಟ್ಕೊಂಡಿದ್ದೆ. ಆ ನೀರಿನ ಸಮೇತ ನಾನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ನೀರಿತ್ತು, ಅದನ್ನೇ ನಾನು ಬಿಸಾಡಲಿಲ್ಲ. ಹಾಗೆ ಜೊತೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಮೊದಲಿಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಇವಾಗ ನೀರು ಹಾಕಿರೋದ್ರಿಂದ ಒಂದು ನಿಮಿಷ ಒಂದು ಕುದಿ ಬಂದರೆ ಸಾಕು. ನೋಡಿ, ಇವಾಗ ನೀರು ಬಿಸಿ ಆಗಿದೆಯಲ್ಲ, ಕುದೀತಾ ಇದೆ. ಅದಕ್ಕೆ ಒಂದು ಚಿಟಿಕೆ ಅರಿಶಿನೂ ಸೇರಿಸ್ಕೊತೀನಿ. ನೋಡಿ, ಇಲ್ಲಿ ಅರಿಶಿನ ಸೇರಿಸ್ಕೊಂಡಾದ ನಂತರ ಒಂದ್ಸರಿ ತಿರ್ಕೊಂಬಿಡೋಣ.
ಹಾಗಾಗಿ ಇನ್ನೊಂದೇನೆಂದರೆ ಇಲ್ಲಿ ಕೆಂಪು ಅವಲಕ್ಕಿ ಸ್ವಲ್ಪ ಹೊತ್ತು ನೆನಿಬೇಕು. ಹಾಗಾಗಿ ನಾನು ಮೊದಲೇ ಒಂದು 10-15 ನಿಮಿಷಗಳ ಕಾಲನೇ ನಾನು ನೆನೆಸಿಟ್ಕೊಂಡಿದ್ದೆ. ತೊಳೆದು ಒಂದು 3ರಿಂದ 4 ಸರಿ ತೊಳೆದು ನೋಡಿ ಈ ರೀತಿ ಆಗುತ್ತೆ. ನಾನು ನೆನೆಸಿಟ್ಕೊಂಡಿದ್ದೆ. ಸೇಮ್ ನಾವು ಅನ್ನದಾಗಲೂ ಹೇಗೆ ಬರುತ್ತೋ ಉದ್ದುದ್ರಾಗೆ ಹಾಗೆ ಆಗುತ್ತೆ. ಆದರೆ ಏನಪ್ಪ ಅಂದರೆ ಸ್ವಲ್ಪ ನೀರು ಜಾಸ್ತಿ ತೊಗೊಳುತ್ತೆ ಅಷ್ಟೇ, ಸಮಯ ತೊಗೊಳುತ್ತೆ. ನಾವು ಮಾಡೋದಕ್ಕೂ ಮುಂಚೆ ಇದನ್ನು ಕೆಂಪು ಅವಲಕ್ಕಿ ನೆನೆಸಿಟ್ಟು ಆಮೇಲೆ ತರಕಾರಿ ಎಲ್ಲ ಕಟ್ ಮಾಡಿ ಬೇಯೋಕ್ಕಿಟ್ಟು ನಂತರ ಒಗ್ಗರಣೆ ಸಮಯದಲ್ಲಿ ಇದನ್ನು ರೆಡಿ ಮಾಡ್ಕೋಬೋದು. ಅಷ್ಟು ಸಮಯ ತಗೊಳುತ್ತೆ ಇದು. ಹಾಗಾಗಿ ಮೊದಲೇ ಮಾಡೋದಕ್ಕಿಂತ ಮುಂಚೆನೇ ಅವಲಕ್ಕಿನ ನೆನೆಸಿಟ್ಕೊಂಡ್ರೆ ಆಗತ್ತೆ. ನೋಡಿ, ತುಂಬ ಸಿಂಪಲ್ಲಾಗಿ ಒಗ್ಗರಣೆ ಮಾಡ್ಕೊಳ್ಳೋ ಅಂಥದ್ದು. ಬ್ರೇಕ್ಫಾಸ್ಟಿಗಂತೂ ಹೆಲ್ತಿಯಾಗಿರುತ್ತೆ ಮತ್ತು ಡಯಟ್ ಮಾಡೋರ್ಗಂತೂ ಇದು ತುಂಬಾ ಒಳ್ಳೆಯದಿದೆ. ನೋಡಿ, ಈಗ ಒಂದು ನಿಂಬೆಹಣ್ಣನ್ನ ನಾನಿಲ್ಲಿ ರಸನ ಸೇರಿಸ್ಕೊತಾ ಇದ್ದೀನಿ. ನೋಡಿದ್ರೆ ತುಂಬ ಸಿಂಪಲ್ಲಾಗಿ ಮಾಡ್ಕೋಬಹುದು. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನ್ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೊದಲೇ ಹುರಿದಿಟ್ಕೊಂಡಂಥ ಕಡಲೆಕಾಯಿ ಬೀಜ ಹಾಕಿ ಮಿಕ್ಸ್ ಮಾಡಿದ್ರೆ ಕೆಂಪು ಅವಲಕ್ಕಿ ರೆಡಿ ಆಯಿತು. ಸೊ ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಇದೇ ಥರ ಸಪೋರ್ಟ್ ಮಾಡ್ತಾರೆ, ಇದೇ ಥರ ವೀಡಿಯೋಸ್ ನೋಡ್ತಾರೆ. ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ ನೋಡಿ ಅಂತ ಹೇಳಿ ಕೇಳ್ಕೊತೀನಿ. ಸೊ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನೋಡಿದ್ರಲ್ಲ, ತುಂಬ ಸಿಂಪಲ್ಲಾಗಿ ಮಾಡ್ಕೋಬಹುದು. ಸೊ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಅಂತ ಮತ್ತೊಮ್ಮೆ ಹೇಳ್ತೀನಿ. ಸೊ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ಆಲ್ ಅಂತ ಸೆಲೆಕ್ಟ್ ಮಾಡಿ, ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಷನ್ ಎಲ್ಲ ಫಸ್ಟ್ ನಿಮಗೆ ಬರುತ್ತೆ. ವಿಡಿಯೋ ನೋಡೋದಕ್ಕೆ thank you friends.